ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಕನ್ಯಾ ರಾಶಿಯವರಿಗೆ 2026ರಲ್ಲಿ ವೃತ್ತಿ, ಹಣಕಾಸು, ಆರೋಗ್ಯ, ಶಿಕ್ಷಣ, ಕುಟುಂಬದ ಮೇಲೆ ಗ್ರಹ ಸಂಚಾರದ ಪರಿಣಾಮ ಯಾವ ರೀತಿಯಲ್ಲಿ ಇರಲಿದೆ. 11ನೇ ಮನೆಯಲ್ಲಿ ಗುರುವಿನ ಸಂಚಾರ, 6ನೇ ಮನೆಯಲ್ಲಿ ರಾಹುವಿನ ಪ್ರಭಾವದಿಂದಾಗಿ ಕನ್ಯಾ ರಾಶಿಯವರು 2026ರಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ಅವರ ಪ್ರತಿ ಕ್ಷೇತ್ರದಲ್ಲೂ ಕೂಡ ನೋಡಲಿದ್ದಾರೆ. ಹಾಗಾಗಿ ಈ ಪ್ರಸ್ತುತ ವರ್ಷದಲ್ಲಿ ಗ್ರಹ ಸಂಚಾರದ ಪರಿಣಾಮ ಏನೆಲ್ಲ ಬದಲಾವಣೆಯನ್ನು ತರಲಿದೆ, ಯಾವ ಸಮಯದಲ್ಲಿ ಯಾವ ಕ್ಷೇತ್ರದಲ್ಲಿ ಎಚ್ಚರಿಕೆಯ ನಿರ್ಧಾರವನ್ನು ನೀವು ತೆಗೆದುಕೊಳ್ಳಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಕನ್ಯಾ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಬುಧಾದಿತ್ಯಾಯ ನಮಃ, ಮಹಾಲಕ್ಷ್ಮೀ ನಮಃ ಎಂಬ ಕಮೆಂಟ್ ಮಾಡಿ. ಬುಧನು ನಿಮ್ಮ ರಾಶಿಯಾಧಿಪತಿಯಾಗಿದ್ದು ಸೂರ್ಯನ ಸಕಾರಾತ್ಮಕ ಪ್ರಭಾವ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ತರಲಿದೆ. ಹಾಗಾಗಿ ಬುಧ ಮತ್ತು ಸೂರ್ಯನ ಅನುಗ್ರಹಕ್ಕಾಗಿ ಬುಧಾದಿತ್ಯಾಯ ನಮಃ ಎಂಬ ಕಮೆಂಟ್ ಮಾಡಿ. ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹದಿಂದಾಗಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಇರುವಂಥ ಅನೇಕ ರೀತಿಯ ಸಮಸ್ಯೆ, ಗೊಂದಲಗಳು, ಅಡೆತಡೆಗಳೆಲ್ಲವೂ ನಿವಾರಣೆ ಹೊಂದಲಿದೆ. ಹಾಗಾಗಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಲು ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಕಮೆಂಟ್ ಮಾಡಿ. ಹಾಗೆ ಈ ವರ್ಷದಲ್ಲಿ ಅಂದರೆ 2026ರಲ್ಲಿ ಕನ್ಯಾ ರಾಶಿಯವರು ಗ್ರಹ ಸಂಚಾರದ ಶುಭ ಫಲಿತಾಂಶವನ್ನು ಪಡೆಯಲು ಯಾವ ಸರಳ jyothishya ಪರಿಹಾರವನ್ನು ಅನುಸರಿಸಬೇಕು ಎಂಬುದನ್ನು ಇವತ್ತಿನ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಟ್ಟಿರ್ತೀನಿ. ಅದನ್ನು ಕೂಡ ತಪ್ಪದೇ ಅನುಸರಿಸಿ ಉತ್ತಮ ರೀತಿಯ ಫಲಿತಾಂಶವನ್ನು ಗ್ರಹ ಸಂಚಾರದ ಫಲಿತಾಂಶವಾಗಿ ಪಡೆದುಕೊಳ್ಳಿ. ಈಗ ನಾವು ನೋಡೋಣ ಕನ್ಯಾ ರಾಶಿಯವರಿಗೆ ವರ್ಷ ಭವಿಷ್ಯ ಯಾವ ರೀತಿಯಲ್ಲಿ ಇರಲಿದೆ ಎಂದು. ಉತ್ತರ ಫಾಲ್ಗುಣ ನಕ್ಷತ್ರ 2, 3, 4ನೇ ಪಾದ, ಹಸ್ತ ನಕ್ಷತ್ರ 4 ಪಾದಗಳು, ಹಾಗೆ ಚಿತ್ತ ನಕ್ಷತ್ರ 1, 2ನೇ ಪಾದದಲ್ಲಿ ಜನಿಸಿರುವ ವ್ಯಕ್ತಿಯು ಕನ್ಯಾ ರಾಶಿಯ ವ್ಯಾಪ್ತಿಗೆ ಬರಲಿದ್ದಾರೆ. ಇನ್ನು ಈ ರಾಶಿಯ ಅಧಿಪತಿ ಬುಧನಾಗಿದ್ದಾನೆ. ಕನ್ಯಾ ರಾಶಿಯವರಿಗೆ 2026 ಯಶಸ್ಸು, ಕಠಿಣ ಪರಿಶ್ರಮ ಮತ್ತು ಬಹುಕಾಲದ ಆಸೆ ಈಡೇರುವ ವರ್ಷವಾಗಿರಲಿದೆ. ನೀವು ಎರಡು ಪ್ರಬಲವಾದ ಉಪಚಯ ಸಂಚಾರದಿಂದ ಶುಭ ಫಲಿತಾಂಶವನ್ನು ಪಡೆಯಲಿದ್ದೀರಿ. 6ನೇ ಮನೆಯಲ್ಲಿ ರಾಹು ಶತ್ರುಗಳು, ರೋಗ, ಸಾಲನಾಶ, ಬಹುತೇಕ ಸಮಯಗಳಲ್ಲಿ ಮಾಡಲಿದ್ದಾನೆ. ಇನ್ನು ಗುರು ಮೊದಲು 10ನೇ ಮನೆಯಲ್ಲಿ, ನಂತರ 11ನೇ ಮನೆಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಕನ್ಯಾ ರಾಶಿಗೆ ಸೇರಿದ ಜನರು ವೃತ್ತಿ ಲಾಭಗಳನ್ನು ಪಡೆಯಬಹುದಾಗಿರಲಿದೆ. ಅದೇ ಸಮಯದಲ್ಲಿ ನಿಮ್ಮ ಕಂಟಕ ಶನಿಯ ಪ್ರಭಾವದಿಂದಾಗಿ ನಿಮ್ಮ 7ನೇ ಮನೆಯಲ್ಲಿ ಶನಿಯ ಸಂಚಾರದ ಪರಿಣಾಮವಾಗಿ ಒಂದಿಷ್ಟು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗಿ ಬರಲಿದೆ. ಇದು ಸಂಬಂಧಗಳು, ಮದುವೆ ಮತ್ತು ಪಾಲುದಾರಿಕೆಯಲ್ಲಿ ಪರೀಕ್ಷೆಯನ್ನು ನೀಡುತ್ತದೆ. ನಿಮ್ಮ ಶಿಸ್ತು ಮತ್ತು ಮಾನಸಿಕ ಪ್ರಬುದ್ಧತೆಯಿಂದ ಕೆಲಸ ಮಾಡಿದರೆ ಇದು ನಿಮ್ಮ ಜೀವನದಲ್ಲಿ ಅತ್ಯಂತ ಲಾಭದಾಯಕವಾದ ವರ್ಷದಲ್ಲಿ ಒಂದಾಗಿರಲಿದೆ. ಈಗ ನಾವು ನೋಡೋಣ ಗ್ರಹಗಳ ಸ್ಥಿತಿಗತಿಯು ನಿಮ್ಮ ಜೀವನದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರಲಿದೆ ಎಂದು. ವರ್ಷದ ಆರಂಭದಲ್ಲಿ ಗುರು 10ನೇ ಮನೆಯಾದ ಮಿಥುನ ರಾಶಿಯಲ್ಲಿ ಕರ್ಮದ ಸ್ಥಾನದಲ್ಲಿ ಜೂನ್ 1, 2026ರವರೆಗೂ ಇರಲಿದ್ದು, ಇದು ವೃತ್ತಿ ಜೀವನಕ್ಕೆ ತುಂಬ ಸಹಕಾರಿಯಾಗಿರಲಿದೆ. ಹೊಸ ಜವಾಬ್ದಾರಿಗಳು, ಬಡ್ತಿಗಳು, ಉದ್ಯೋಗ ಬದಲಾವಣೆ ಮತ್ತು ಮನ್ನಣೆ ಬಲವಾಗಿ ಸೂಚಿಸಲ್ಪಡುತ್ತದೆ. ಅನೇಕ ಕನ್ಯಾ ರಾಶಿಯವರಿಗೆ ನಾಯಕತ್ವದ ಪಾತ್ರಗಳನ್ನು ಅಥವಾ ತಮ್ಮ ವಿಶ್ಲೇಷಣಾತ್ಮಕ ಸೇವಾ ಮನೋಭಾವದ ಸ್ವಭಾವವನ್ನು ಬಳಸುವ ಪಾತ್ರವನ್ನು ಪಡೆಯಬಹುದಾಗಿರಲಿದೆ. ಇನ್ನು ಜೂನ್ 2026ರಿಂದ ಅಕ್ಟೋಬರ್ 2026 30ರಂದು ಗುರು ತನ್ನ ಉಚ್ಚ ರಾಶಿಯಾದ ಕರ್ಕಾಟಕ ರಾಶಿಯಲ್ಲಿ, ಅಂದರೆ ನಿಮ್ಮ 11ನೇ ಮನೆಗೆ ಲಾಭದ ಸ್ಥಾನಕ್ಕೆ ಪ್ರವೇಶವನ್ನು ಪಡೆಯಲಿದ್ದಾನೆ. ಇದು ನಿಮ್ಮ ಸುವರ್ಣ ಕಾಲವೆಂದೇ ಹೇಳಬಹುದು. 11ನೇ ಮನೆಯಲ್ಲಿ ಉಚ್ಚ ಗುರು ಅದ್ಭುತವಾದ ಧನ ಯೋಗ ಮತ್ತು ಲಾಭದ ಯೋಗವನ್ನು ತರುತ್ತಾನೆ. ಲಾಭಗಳು, ಬಹುಕಾಲದ ಆಸೆಗಳ ಪೂರೈಕೆ, ನೆಟ್ವರ್ಕ್ಗಳು ಮತ್ತು ಹಿರಿಯರಿಂದ ಬಲವಾದ ಬೆಂಬಲ ಹಾಗೂ ಬಲವಾದ ಆರ್ಥಿಕ ಬೆಳವಣಿಗೆಗೆ ಇದು ಭರವಸೆಯನ್ನು ನೀಡುವ ಸಮಯವಾಗಿರಲಿದೆ. ಈ ಸಮಯವನ್ನು ಸರಿಯಾಗಿ ನೀವು ಪಡೆದುಕೊಂಡರೆ, ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ನಿಮಗೆ ಉತ್ತಮ ರೀತಿಯ ಮಾರ್ಗದರ್ಶನದ ಜೊತೆಗೆ ಆರ್ಥಿಕ ಬಲವನ್ನು ಹಾಗೆ ಇಲ್ಲಿ ಹೇಳಿರುವ ಎಲ್ಲ ಕ್ಷೇತ್ರದಲ್ಲೂ ಕೂಡ ಉತ್ತಮ ರೀತಿಯ ಫಲಿತಾಂಶವನ್ನು ಪಡೆಯಬಹುದಾಗಿರಲಿದೆ. ಇನ್ನು 2026ರಲ್ಲಿ ರಾಹು ಕುಂಭ ರಾಶಿಯಲ್ಲಿ, ಅಂದರೆ ಕನ್ಯಾ ರಾಶಿಯ 6ನೇ ಮನೆಯಲ್ಲಿ ಡಿಸೆಂಬರ್ 6, 2026ರವರೆಗೂ ತನ್ನ ಸಂಚಾರವನ್ನು ಮಾಡಲಿದ್ದಾನೆ. 6ನೇ ಮನೆಯಲ್ಲಿ ರಾಹು ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸಲು ಅನೇಕ ರೀತಿಯ ಅವಕಾಶಗಳನ್ನು ನೀಡಲಿದ್ದಾನೆ. ಸಾಲಗಳಿಂದ ಮುಕ್ತಿ, ಕೋರ್ಟ್ ಕೇಸ್ಗಳು, ಆಫೀಸ್ ರಾಜಕೀಯ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸೇರಿದಂತೆ ಸ್ಪರ್ಧೆಗಳಲ್ಲಿ ಗೆಲ್ಲಲು ಅತ್ಯುತ್ತಮವಾದ ಸ್ಥಾನಗಳಲ್ಲಿ ಒಂದಾದ ರಾಹುವಿನ ಸಂಚಾರ ನಿಮಗೆ ಹೆಚ್ಚಿನ ಸಹಕಾರಿಯಾಗಿರಲಿದೆ.
ಹೋರಾಡಿ ಗೆಲ್ಲುವ ಧೈರ್ಯ ಮತ್ತು ಚುರುಕುತನವನ್ನು ಕನ್ಯಾ ರಾಶಿಯವರಿಗೆ ಈ ರಾಹುವಿನ ಸಂಚಾರವು ನೀಡಲಿದೆ. ಇನ್ನು 2026ರಲ್ಲಿ ಶನಿ ನಿಮ್ಮ 7ನೇ ಮನೆಯಾದ ಮೀನ ರಾಶಿಯಲ್ಲಿ ಅಂದರೆ ಕಂಟಕ ಶನಿಯಾಗಿ ತನ್ನ ಪ್ರಭಾವವನ್ನು ಬೀರುವುದರಿಂದಾಗಿ 2026 ಪೂರ್ತಿ ಮೀನ ರಾಶಿಯಲ್ಲಿ ಶನಿಯ ಸಂಚಾರದಿಂದಾಗಿ ಕನ್ಯಾ ರಾಶಿಯವರಿಗೆ ಮದುವೆ, ದೀರ್ಘಕಾಲೀನ ಸಂಬಂಧಗಳು ಮತ್ತು ವ್ಯಾಪಾರ ಪಾಲುದಾರಿಕೆಗಳಲ್ಲಿ ಕಠಿಣವಾದ ಶ್ರಮವು ಅಗತ್ಯವಾಗಿರಲಿದೆ. ನಿಮ್ಮ 1ನೇ ಮನೆಯ ಮೇಲೆ ಶನಿಯ ದೃಷ್ಟಿ ಇರುವುದರಿಂದಾಗಿ ಒತ್ತಡ, ಜವಾಬ್ದಾರಿಗಳು ಮತ್ತು ಕೆಲವೊಮ್ಮೆ ಒಂಟಿತನವನ್ನು ಸೃಷ್ಟಿಸಬಹುದು. ಆದರೆ ಇದು ಸಂಬಂಧಗಳಲ್ಲಿ ಮಾನಸಿಕವಾಗಿ ಬೆಳೆಯಲು, ಹೆಚ್ಚು ಸಮತೋಲಿತವಾಗಿ ಹಾಗೆ ವಾಸ್ತವಿಕವಾಗಿ ಇರಲು ನಿಮ್ಮನ್ನು ಬಯಸುತ್ತದೆ. ಇನ್ನು 12ನೇ ಮನೆಯಾದ ಸಿಂಹ ರಾಶಿಯಲ್ಲಿರುವ ಕೇತುವಿನ ಸಂಚಾರದ ಪರಿಣಾಮವಾಗಿ ಆಧ್ಯಾತ್ಮಿಕ ಬೆಳವಣಿಗೆ, ಆಂತರಿಕ ವೈರಾಗ್ಯ, ಕೆಲವೊಮ್ಮೆ ವಿದೇಶಿ ಪ್ರಯಾಣ ಅಥವಾ ಏಕಾಂತ ಅನುಭವಗಳನ್ನು ಪ್ರೋತ್ಸಾಹಿಸುತ್ತಾನೆ. ಅಕ್ಟೋಬರ್ 31ರಿಂದ ಗುರು ಸಿಂಹ ರಾಶಿಗೆ ಅಂದರೆ ನಿಮ್ಮ 12ನೇ ಮನೆಗೆ ಬದಲಾದಾಗ ಗುರು ಮತ್ತು ಕೇತು ಇಬ್ಬರೂ ಸೇರಿ ಆಧ್ಯಾತ್ಮಿಕತೆ, ಧ್ಯಾನ, ವಿದೇಶಿ ಪ್ರಯಾಣ ಮತ್ತು ಆಂತರಿಕ ಚೇತರಿಕೆಯ ಮೇಲೆ ನಿಮ್ಮ ಆಸಕ್ತಿಯನ್ನು ಹೆಚ್ಚಿಸುತ್ತಾರೆ. ಆದರೆ ಖರ್ಚುಗಳು ಕೂಡ ಈ ಸಮಯದಲ್ಲಿ ಹೆಚ್ಚಾಗಬಹುದು. ಇನ್ನು ಡಿಸೆಂಬರ್ 6, 2026ರಂದು ರಾಹು ಮತ್ತು ಕೇತುವಿನ ಅಕ್ಷ ಬದಲಾಗಲಿದೆ. ರಾಹು ನಿಮ್ಮ 5ನೇ ಮನೆಯಾದ ಮಕರ ರಾಶಿಗೆ ಹಾಗೆ ಕೇತು ನಿಮ್ಮ 11ನೇ ಮನೆಯಾದ ಕರ್ಕಾಟಕ ರಾಶಿಗೆ ಬದಲಾಗುತ್ತಾರೆ. ಇದು 6ನೇ ಮನೆಯಲ್ಲಿ ರಾಹು, 11ನೇ ಮನೆಯಲ್ಲಿ ಗುರು ಎಂಬ ಶಕ್ತಿಶಾಲಿಯಾದ ಲಾಭದ ಸ್ಥಾನವನ್ನು ಮುಗಿಯುತ್ತದೆ. ಹಾಗೆ 2027ರಲ್ಲಿ ಮಕ್ಕಳು ಸೃಜನಶೀಲತೆ ಹಾಗೆ ನಿಮ್ಮ ಸಾಮಾಜಿಕ ವಲಯಕ್ಕೆ ಸಂಬಂಧಿಸಿದಂತೆ ಹೊಸ ಅಂಶಗಳನ್ನು ತರುತ್ತದೆ. ಇನ್ನು ನಾವು 2026ರಲ್ಲಿ ಪ್ರಮುಖವಾಗಿ ಗಮನಿಸುವ ಅಂಶವೇನೆಂದರೆ 10ನೇ ಮನೆ ಹಾಗೆ 11ನೇ ಮನೆಯಲ್ಲಿ ಗುರುವಿನ ಕಾರಣದಿಂದಾಗಿ ಬಲವಾದ ವೃತ್ತಿ ಜೀವನ ಮತ್ತು ಲಾಭಗಳು ಸಿಗಲಿದೆ. 6ನೇ ಮನೆಯಲ್ಲಿ ರಾಹುವಿನಿಂದಾಗಿ ಶತ್ರುಗಳು, ಸ್ಪರ್ಧೆಗಳು ಮತ್ತು ಸಾಲಗಳ ಮೇಲೆ ವಿಜಯವನ್ನು ಕನ್ಯಾ ರಾಶಿಗೆ ಸೇರಿದ ಜನರು ಪಡೆಯಲಿದ್ದಾರೆ. ಇನ್ನು 7ನೇ ಮನೆಯಲ್ಲಿ ಕಂಟಕ ಶನಿಯ ಕಾರಣದಿಂದಾಗಿ ಸಂಬಂಧಗಳು, ಮದುವೆ ಹಾಗೆ ಪಾಲುದಾರಿಕೆಗಳಲ್ಲಿ ಪರೀಕ್ಷೆ, ಆದರೆ ಪ್ರಬುದ್ಧತೆ ಸಿಗುವ ಹಂತವಾಗಿರಲಿದೆ. ವರ್ಷದ ಕೊನೆಯಲ್ಲಿ ಗುರು ಮತ್ತು ಕೇತುವಿನ ಸಂಯೋಗವು ಗುರು ಮತ್ತು ಕೇತು 12ನೇ ಮನೆಯಲ್ಲಿ ಇರುವುದರಿಂದಾಗಿ ಈ ಸಮಯದಲ್ಲಿ ಖರ್ಚುಗಳನ್ನು ಉತ್ತೇಜಿಸಬಹುದು. ಆರ್ಥಿಕ ಖರ್ಚುಗಳು ಹೆಚ್ಚಾಗುತ್ತದೆ. ಆಂತರಿಕ ಚೇತರಿಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನೀವು ಕಾಣಬಹುದಾಗಿರಲಿದೆ. ಇನ್ನು ಮುಂದಿನದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಕಾನೂನು ವಿಷಯಗಳು ಮತ್ತು ಶಿಸ್ತುಬದ್ಧವಾದ ದೀರ್ಘಕಾಲೀನ ಗುರಿಗಳಿಗೆ ಅದ್ಭುತ ವರ್ಷ 2026 ಆಗಿರಲಿದೆ. ಈಗ ನಾವು ನೋಡೋಣ 2026ರಲ್ಲಿ ಕನ್ಯಾ ರಾಶಿಗೆ ಸೇರಿದ ವ್ಯಕ್ತಿಗಳ ವೃತ್ತಿ ಮತ್ತು ಉದ್ಯೋಗದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆ ಇರಲಿದೆ, ಹಾಗೆ ಯಾವ ಸಮಯದಲ್ಲಿ ಯಾವ ಕ್ಷೇತ್ರದಲ್ಲಿ ಎಚ್ಚರಿಕೆ ನಿರ್ಧಾರಗಳೊಂದಿಗೆ ನೀವು ಮುಂದುವರಿಯಬೇಕು ಎಂಬುದನ್ನು. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. 2026ರಲ್ಲಿ ಕನ್ಯಾ ರಾಶಿಯವರ ವೃತ್ತಿ ಜೀವನ ಅತ್ಯಂತ ಉಜ್ವಲವಾದ ಕ್ಷೇತ್ರದಲ್ಲಿ ಒಂದಾಗಿದೆ. 10ನೇ ಮನೆಯಾದ ಮಿಥುನ ರಾಶಿಯಲ್ಲಿ ಗುರುವಿನ ಸಂಚಾರ ಜೂನ್ 1ರವರೆಗೂ ಇರುವುದರಿಂದಾಗಿ ನೀವು ಬಹುಶಃ ಇವುಗಳನ್ನು ಕಾಣಬಹುದಾಗಿರಲಿದೆ. ಹೊಸ ಉದ್ಯೋಗದ ಆಫರ್ಗಳು ಅಥವಾ ಉತ್ತಮ ಸ್ಥಾನಮಾನದೊಂದಿಗೆ ಪತ್ರ ಬದಲಾವಣೆಯಾಗಲಿದೆ. ಹಿರಿಯರು ಮತ್ತು ಆಡಳಿತ ಮಂಡಳಿಯಿಂದ ಮನ್ನಣೆ ಸಿಗಲಿದೆ. ಪ್ರಮುಖ ಯೋಜನೆಯನ್ನು ನಿರ್ವಹಿಸಲು ಅಥವಾ ತಂಡವನ್ನು ಮುನ್ನಡೆಸುವ ಅವಕಾಶವನ್ನು ಕನ್ಯಾ ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ ಕ್ಷೇತ್ರದಲ್ಲಿ ನೋಡಬಹುದಾಗಿರಲಿದೆ. ನಿಮ್ಮ ಕೌಶಲ್ಯಗಳಿಗೆ, ವಿಶೇಷವಾಗಿ ವಿಶ್ಲೇಷಣಾತ್ಮಕ ಮತ್ತು ಸೇವಾ ಆಧಾರಿತ ಕೆಲಸಗಳಿಗೆ ಹೆಚ್ಚು ಮನ್ನಣೆಯು ನಿಮಗೆ ಸಿಗಲಿದೆ. ಇನ್ನು ಈ ಹಂತದ ನಂತರ 11ನೇ ಮನೆಯಲ್ಲಿ ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ ಉಚ್ಚ ಗುರುವಿನ ಶಕ್ತಿಶಾಲಿ ಸಂಚಾರವಿರುತ್ತದೆ. ವರ್ಷದ ಆರಂಭದಲ್ಲಿನ ಕೆರಿಯರ್ ಬೆಳವಣಿಗೆ ಈಗ ಹೇಗೆ ಬದಲಾಗುತ್ತದೆ ಎಂಬುದನ್ನು ನೋಡೋಣ. ವೇತನ ಹೆಚ್ಚಳ, ಬೋನಸ್ಗಳು ಮತ್ತು ಪ್ರೋತ್ಸಾಹ ಧನಗಳು ನಿಮಗೆ ಸಿಗಲಿದೆ. ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಗೊಳಿಸಲಿದೆ. ಪ್ರಭಾವಿ ವ್ಯಕ್ತಿಗಳು, ಗುರುಗಳು ಮತ್ತು ಹಿರಿಯರಿಂದ ಉತ್ತಮ ರೀತಿಯ ಬೆಂಬಲ ನಿಮಗೆ ವೃತ್ತಿ ಕ್ಷೇತ್ರದಲ್ಲಿ, ಉದ್ಯೋಗದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ತರಬಹುದು. ಉತ್ತಮ ನೆಟ್ವರ್ಕಿಂಗ್ ಹಾಗೆ ಉನ್ನತ ವರ್ಗಾವಣೆಗಳು ಅಥವಾ ವೃತ್ತಿಪರ ಗುಂಪುಗಳಿಗೆ ಪ್ರವೇಶವನ್ನು ನೀವು ಪಡೆಯಲಿದ್ದೀರಿ. ಇನ್ನು 6ನೇ ಮನೆಯಲ್ಲಿ ರಾಹುವಿನ ಸಂಚಾರದ ಈ ಸಮಯದಲ್ಲಿ ರಾಹುವು ನಿಮ್ಮ ಒಂದು ರಹಸ್ಯ ಆಯುಧದಂತೆ ಕೆಲಸ ಮಾಡುತ್ತಾನೆ. ಇದು ಸ್ಪರ್ಧೆಯನ್ನು ಎದುರಿಸಿ ಗೆಲ್ಲಲು, ಆಫೀಸ್ ರಾಜಕೀಯ ತಡೆದುಕೊಳ್ಳಲು ಮತ್ತು ಇತರರು ಭಯಪಡುವಾಗ ಧೈರ್ಯವನ್ನು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಮುಖ್ಯ ಎಚ್ಚರಿಕೆ ಎಂದರೆ 7ನೇ ಮನೆಯಲ್ಲಿರುವ ಶನಿಯು ಕಂಟಕ ಶನಿಯಾಗಿ ಈ ವರ್ಷದಲ್ಲಿ ಪ್ರಭಾವವನ್ನು ಬೀರುವುದರಿಂದಾಗಿ ನಿಮ್ಮ ಕೆಲಸ ಮತ್ತು ವೈಯಕ್ತಿಕ ಜೀವನದ ಮಧ್ಯ ಒತ್ತಡವನ್ನು ಸೃಷ್ಟಿಸಬಹುದಾಗಿರಲಿದೆ. ಪಾಲುದಾರರು, ಕ್ಲೈಂಟ್ಗಳು ಮತ್ತು ವೈಯಕ್ತಿಕ ಒಪ್ಪಂದಗಳಿಂದ ಒತ್ತಡವನ್ನು ತರಬಹುದು. ಮಹತ್ವಾಕಾಂಕ್ಷೆಯ ಜೊತೆ ಕುಟುಂಬದ ಜವಾಬ್ದಾರಿಗಳನ್ನು ಸಮತೋಲನಗೊಳಿಸುವಂತೆ ಕೇಳಬಹುದು. ಒಟ್ಟಾರೆ ಈ ಸಮಯದಲ್ಲಿ ವೃತ್ತಿ ಕ್ಷೇತ್ರದಲ್ಲಿ ಉತ್ತಮ ರೀತಿಯ ಫಲಿತಾಂಶವನ್ನು ಪಡೆಯಲು ನೀವು ಬಹಳ ಎಚ್ಚರಿಕೆ ನಿರ್ಧಾರಗಳೊಂದಿಗೆ ಮುಂದುವರಿಯಬೇಕಾಗಿರಲಿದೆ. ಇನ್ನು ಉದ್ಯೋಗದಲ್ಲಿ ಇರುವಂಥ ಉದ್ಯೋಗಸ್ಥರು 2026ರಲ್ಲಿ ಬಲವಾದ ಬೆಂಬಲವನ್ನು ಪಡೆಯಲಿದ್ದಾರೆ. ಬಡ್ತಿಗಳು, ಪಾತ್ರ ಸುಧಾರಣೆಗಳು ಮತ್ತು ಬಹುಕಾಲದಿಂದ ಕಾಯುತ್ತಿದ್ದ ಸ್ಥಿರತೆ ಉನ್ನತ ಕಂಪನಿ ಅಥವಾ ಸಂಸ್ಥೆಗೆ ಬದಲಾವಣೆಯನ್ನು ಪಡೆಯಲಿದ್ದು, ವಿಶೇಷವಾಗಿ ಅಕ್ಟೋಬರ್ ಒಳಗೆ ಈ ಎಲ್ಲ ಬದಲಾವಣೆ ಆಗಲಿದೆ.
ಸರ್ಕಾರ, ಬ್ಯಾಂಕಿಂಗ್, IT, ಆರೋಗ್ಯ ಸೇವೆ, ವಿಶ್ಲೇಷಣೆ ಮತ್ತು ಶಿಕ್ಷಣ ಸಂಬಂಧಿತ ಉದ್ಯೋಗಿಗಳಿಗೆ ಈ ಸಮಯ ಉತ್ತಮವಾಗಿರಲಿದೆ. ಹಿರಿಯರೊಂದಿಗೆ ಅಹಂಕಾರದ ಘರ್ಷಣೆಯನ್ನು ತಪ್ಪಿಸಿ ರಚನಾತ್ಮಕ ಟೀಕೆಗಳನ್ನು ಸಕಾರಾತ್ಮಕವಾಗಿ ತೆಗೆದುಕೊಳ್ಳುವುದರಿಂದಾಗಿ ನೀವು ಈ ಸಮಯದಲ್ಲಿ ಉತ್ತಮ ರೀತಿಯ ಬದಲಾವಣೆಯನ್ನು ಕಾಣಬಹುದು. ನಿಮ್ಮ ಕೆಲಸವನ್ನು ದಾಖಲಿಸಿ, ನಿಮ್ಮ ಸಂವಹನವನ್ನು ಸ್ಪಷ್ಟವಾಗಿಡಿ. ಇದು ಅತ್ಯಂತ ಮುಖ್ಯವಾದ ಅಂಶವಾಗಿರಲಿದೆ. ಈಗ ನಾವು ನೋಡೋಣ ಕನ್ಯಾ ರಾಶಿಯವರಿಗೆ 2026ರಲ್ಲಿ ಆರ್ಥಿಕ ವ್ಯವಹಾರಗಳು ಯಾವ ರೀತಿಯಲ್ಲಿ ಇರಲಿದೆ, ಆರ್ಥಿಕವಾಗಿ ಯಾವ ರೀತಿ ಎಚ್ಚರಿಕೆ ನಿರ್ಧಾರಗಳನ್ನು ಯಾವ ಸಮಯದಲ್ಲಿ ತೆಗೆದುಕೊಳ್ಳಬೇಕು ಎಂಬುದನ್ನು. ಆರ್ಥಿಕವಾಗಿ ನೋಡುವುದಾದರೆ 2026ನೇ ಇಸವಿಯು ಕನ್ಯಾ ರಾಶಿಯವರಿಗೆ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಬಲವಾದ ವರ್ಷಗಳಲ್ಲಿ ಒಂದೆಂದು ಹೇಳಬಹುದು. ಆರನೇ ಮನೆಯಲ್ಲಿ ರಾಹುವಿನ ಸಂಚಾರದ ಕಾರಣದಿಂದಾಗಿ ಸಾಲಗಳು, ಋಣಗಳು ಮತ್ತು ಕಾನೂನುಬದ್ಧ ಆರ್ಥಿಕ ಸಮಸ್ಯೆಗಳ ಮೇಲೆ ನೀವು ಮೊದಲಿಗಿಂತ ಧೈರ್ಯವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಹೋರಾಡುವ ಸಾಮರ್ಥ್ಯವನ್ನು ಹೆಚ್ಚುತ್ತದೆ. ಹಿಂದೆ ತೆಗೆದುಕೊಂಡ ಸಾಲವನ್ನು ಮರು ಹೊಂದಾಣಿಕೆ ಮಾಡುವುದು, ಕಡಿಮೆ ಬಡ್ಡಿಗೆ ಹೊಸ ವ್ಯವಸ್ಥೆ ಮಾಡಿಕೊಳ್ಳುವುದು ಮತ್ತು ನಿಧಾನವಾಗಿ ಸಾಲದ ಭಾರವನ್ನು ಕಡಿಮೆ ಮಾಡಿಕೊಳ್ಳುವಂತಹ ಕೆಲಸಗಳಿಗೆ ಇದು ಒಳ್ಳೆಯ ಸಮಯವಾಗಿರಲಿದೆ. ಕೋರ್ಟ್ ಕೇಸ್ಗಳು, ಇತ್ಯರ್ಥಗಳು ಹಾಗೆ ಆರ್ಥಿಕ ವಿವಾದಗಳು ಇರುವುದರಿಂದಾಗಿ ಈ ಸಮಯ ಬಹಳಷ್ಟು ನೆಮ್ಮದಿಯನ್ನು ನೀಡಬಲ್ಲದು. ವರ್ಷದ ಮೊದಲಾರ್ಧದಲ್ಲಿ 10ನೇ ಮನೆಯಲ್ಲಿರುವ ಗುರುವಿನ ಸಂಚಾರದ ಪರಿಣಾಮವಾಗಿ ವೃತ್ತಿಪರ ಬೆಳವಣಿಗೆಯ ಮೂಲಕ ಆದಾಯ ಹೆಚ್ಚಲು ಮತ್ತು ಸ್ಥಿರವಾಗಿರಲು ಸಹಾಯ ಮಾಡುತ್ತಾನೆ. ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ 11ನೇ ಮನೆಯಲ್ಲಿ ಉಚ್ಚ ಗುರು ನಿಜವಾದ ಧನ ಯೋಗವನ್ನು ಸೃಷ್ಟಿಸುತ್ತಾನೆ. ಸಂಬಳ ಹೆಚ್ಚಳ, ಬೋನಸ್, ಪ್ರೋತ್ಸಾಹಧನ, ವ್ಯಾಪಾರದಲ್ಲಿ ಲಾಭ, ಸೈಡ್ ಇನ್ಕಮ್ಗಳು ಹೀಗೆ ಎಲ್ಲ ರೂಪದಲ್ಲಿ ನಿಮಗೆ ಲಾಭ ಬರುವ ಸಾಧ್ಯತೆಗಳು ಬಲವಾಗಿ ಕಾಣಿಸುತ್ತದೆ. ಸ್ನೇಹಿತರು, ಹಿರಿಯರು, ಒಡ ಹುಟ್ಟಿದವರು ಮತ್ತು ಪ್ರಭಾವಿ ಪರಿಚಯಸ್ಥರ ಮೂಲಕ ಆರ್ಥಿಕ ಅವಕಾಶಗಳನ್ನು ನೀವು ಪಡೆದುಕೊಳ್ಳಲಿದ್ದೀರಿ. ಈ ಕಾಲದಲ್ಲಿ ಅನೇಕ ರೀತಿಯ ಅಂದರೆ ಈ ಸಮಯದಲ್ಲಿ ನೀವು ಒಮ್ಮೆಲೆ ದೊಡ್ಡ ಪಾವತಿಗಳನ್ನು ಹಾಗೆ ಲಾಭದ ಪಾಲನ್ನು ಅಥವಾ ದೀರ್ಘಕಾಲೀನ ಹೂಡಿಕೆಗಳ ಮೇಲೆ ಒಳ್ಳೆಯ ರಿಟರ್ನನ್ನು ಪಡೆಯಲು ಅವಕಾಶಗಳು ಸಿಗಲಿದೆ. ಇನ್ನು ಸೆಪ್ಟೆಂಬರ್ 18ರಿಂದ ಅಕ್ಟೋಬರ್ 30ರವರೆಗೂ 11ನೇ ಮನೆಯಲ್ಲಿ ನೀಚ ಸ್ಥಿತಿಯಲ್ಲಿ ಕುಜನ ಸಂಚಾರದ ಪರಿಣಾಮವಾಗಿ ಕೆಲವೊಮ್ಮೆ ಹಠಾತ್ ಖರ್ಚುಗಳು, ಕುಟುಂಬ ಅಥವಾ ವ್ಯಾಪಾರಕ್ಕೆ ಸಂಬಂಧಿತ ಒತ್ತಡದ ಖರ್ಚುಗಳು ಬರಬಹುದು. ಆದರೆ ಅದೇ ಸಮಯದಲ್ಲಿ ಗುರು ಉಚ್ಚ ಸ್ಥಿತಿಯಲ್ಲಿ ತನ್ನ ಸಂಚಾರವನ್ನು ಮಾಡುವ ಕಾರಣದಿಂದಾಗಿ ಬಲವಾದ ಸಮತೋಲನ ಸಿಗಲಿದೆ. ಕೆಲವು ದಿನಗಳ ಕಷ್ಟಕರವೆಂದು ಅನಿಸಬಹುದು. ಆರ್ಥಿಕ ಪರಿಸ್ಥಿತಿಗಳು ಕೊನೆಗೂ ಲಾಭದ ದಾರಿಯನ್ನು ಹಿಡಿಯಲಿದೆ. ಹಾಗೆ ಈ ಸಮಯದಲ್ಲಿ ಅಕ್ಟೋಬರ್ 30ರ ನಂತರ ಗುರು 12ನೇ ಮನೆಗೆ ಹೋದ ಮೇಲೆ ಖರ್ಚುಗಳು ಸಹಜವಾಗಿ ಹೆಚ್ಚಾಗಬಹುದು. ವಿದೇಶಿ ಪ್ರಯಾಣ, ಆರೋಗ್ಯ, ಕುಟುಂಬದ ಅವಶ್ಯಕತೆಗಳು ಹಾಗೆ ಆಧ್ಯಾತ್ಮಿಕ ಖರ್ಚುಗಳ ಮೇಲೆ ಹೆಚ್ಚು ಖರ್ಚುಗಳಾಗುವ ಸಾಧ್ಯತೆ ಇರಲಿದ್ದು, ಆದ್ದರಿಂದ ಜೂನ್ನಿಂದ ಅಕ್ಟೋಬರ್ ನಡುವೆ ಸುವರ್ಣ ಕಾಲವನ್ನು ನೀವು ಅನುಭವಿಸಲಿದ್ದೀರಿ. ಈ ಸಮಯದಲ್ಲಿ ಸಂಪಾದಿಸಿದ ಹಣವನ್ನು ಸ್ವಲ್ಪ ಭಾಗ ಸುರಕ್ಷಿತವಾಗಿ ಉಳಿತಾಯ ಮಾಡಿಕೊಳ್ಳಿ. ಹೂಡಿಕೆಯ ರೂಪದಲ್ಲಿ ಇಡುವುದು ಬಹು ಮುಖ್ಯವಾಗಿರಲಿದೆ. ಇನ್ನು ಮುಂದಿನದ್ದಾಗಿ 2026ರಲ್ಲಿ ಕುಟುಂಬ ಜೀವನದಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರು ಯಾವೆಲ್ಲ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ನೋಡೋಣ. ಕುಟುಂಬ ಮತ್ತು ದಾಂಪತ್ಯ ಜೀವನ 2026ರಲ್ಲಿ ಕನ್ಯಾ ರಾಶಿಯವರಿಗೆ ಒಂದು ರೀತಿಯ ಪರೀಕ್ಷೆಯ ರಂಗ ಎಂದೇ ಹೇಳಬಹುದು. ನಿಮ್ಮ ಏಳನೇ ಮನೆಯಲ್ಲಿ ಶನಿಯ ಸಂಚಾರದ ಪರಿಣಾಮವಾಗಿ ಕಂಟಕ ಶನಿಯ ರೂಪದಲ್ಲಿ ಶನಿಯ ಪ್ರಭಾವ ಇರುವುದರಿಂದಾಗಿ ಮದುವೆ, ದೀರ್ಘಕಾಲೀನ ಸಂಬಂಧಗಳು ಮತ್ತು ವ್ಯಾಪಾರ ಪಾಲುದಾರಿಕೆಗಳ ಮೇಲೆ ಭಾರವನ್ನು ಹೆಚ್ಚುತ್ತದೆ. ಜೀವನ ಸಂಗಾತಿಯ ಜವಾಬ್ದಾರಿಗಳು ಹೆಚ್ಚಾಗುವುದರಿಂದಾಗಿ ಅವರ ಮೇಲೆ ಕೆಲಸ ಅಥವಾ ಆರೋಗ್ಯದ ಒತ್ತಡ ಬರಬಹುದು ಅಥವಾ ನಿಮ್ಮಿಬ್ಬರ ನಡುವೆ ಸಮಯ ಹೊಂದಾಣಿಕೆಯಲ್ಲಿ ವ್ಯತ್ಯಾಸ ಬರಬಹುದು. ಕೆಲವೊಮ್ಮೆ ಕುಟುಂಬಕ್ಕೆ ಬೇಕಾದ ಸಮಯ ಕೊಡಲಾರದೆ ಸಂಪೂರ್ಣವಾಗಿ ಕೆರಿಯರ್ ಮೇಲೆಯೇ ಗಮನ ಹರಿಸಬೇಕಾದ ಪರಿಸ್ಥಿತಿ ಬರುವುದರಿಂದಾಗಿ ಮನೆಯಲ್ಲಿ ಅಸಮಾಧಾನ ಹೆಚ್ಚಾಗಲಿದೆ. ಈ ಕಂಟಕ ಶನಿ ನಿಮ್ಮ ಸಂಬಂಧಗಳನ್ನು ಮುರಿಯಲು ಬಂದ ದೋಷವಲ್ಲ. ನಿಜ ಹೇಳಬೇಕೆಂದರೆ ಇದು ಸಂಬಂಧಗಳ ಬಲ, ಪ್ರಾಮಾಣಿಕತೆ ಮತ್ತು ಪರಸ್ಪರ ಗೌರವವನ್ನು ಪರೀಕ್ಷಿಸುವ ಕಾಲವಾಗಿರಲಿದೆ. ನಿಜ ಪ್ರೀತಿ, ನಂಬಿಕೆ ಮತ್ತು ಇಬ್ಬರ ಇಟ್ಟುಕೊಂಡಿರುವ ಬದ್ಧತೆ ಇರುವ ವೈವಾಹಿಕ ಜೀವನ ಈ ಕಾಲದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಮತ್ತು ಸ್ಥಿರವಾಗಿ ಬದಲಾವಣೆಯನ್ನು ಪಡೆಯಲಿದೆ. ಮತ್ತೊಂದೆಡೆ ಕೇವಲ ಸೌಕರ್ಯ, ಅಭ್ಯಾಸ ಅಥವಾ ಏಕಪಕ್ಷೀಯ ಪ್ರಯತ್ನದ ಮೇಲೆ ನಿಂತಿರುವ ಸಂಬಂಧಗಳಾದರೆ ಅವುಗಳಲ್ಲಿ ಒತ್ತಡ, ದೂರ ಮತ್ತು ಭಿನ್ನಾಭಿಪ್ರಾಯಗಳು ಹೆಚ್ಚಾಗುವ ಸಾಧ್ಯತೆ ಇರಲಿದೆ. ಶನಿ ನಿಮ್ಮ ಲಗ್ನದ ಮೇಲೆ ಅಂದರೆ ಒಂದನೇ ಮನೆ ಮೇಲೆ ದೃಷ್ಟಿಯನ್ನು ಬೀರುವುದರಿಂದಾಗಿ ನೀವು ಹೆಚ್ಚು ಗಂಭೀರವಾಗಿ, ಜವಾಬ್ದಾರಿಯಿಂದ ಮತ್ತು ಕೆಲವೊಮ್ಮೆ ಸ್ವಲ್ಪ ಮೌನವಾಗಿ ಇರುವ ಸ್ವಭಾವ ಹೊಂದಿರಬಹುದು. ಕೆಲಸ, ಗುರಿಗಳು ಮತ್ತು ಜವಾಬ್ದಾರಿಗಳ ಮೇಲೆ ಹೆಚ್ಚು ಗಮನ ಹರಿಸುವುದರಿಂದಾಗಿ ನೀವು ಕುಟುಂಬ ಸದಸ್ಯರಿಂದ ಮಾನಸಿಕವಾಗಿ ಹತ್ತಿರವಾಗಲಿದ್ದೀರಿ. ಹಾಗೆ ಇದಕ್ಕೆ ಜೊತೆಯಾಗಿ 12ನೇ ಮನೆಯಲ್ಲಿ ಕೇತು ಇರುವುದರಿಂದಾಗಿ ಕೆಲವು ಸಮಯದಲ್ಲಿ ಏಕಾಂತ, ಆಧ್ಯಾತ್ಮಿಕ ವಿರಾಮ ಹಾಗೆ ಒಂಟಿಯಾಗಿರಬೇಕೆಂಬ ಕೋರಿಕೆ ಕೂಡ ಹೆಚ್ಚಾಗಬಹುದು. ಅಂತಹ ಸಮಯದಲ್ಲಿ ನೀವು ನಿಮ್ಮ ಇಷ್ಟಗಳನ್ನು ನಿಮ್ಮ ಮನೆಯವರೊಂದಿಗೆ ಮುಕ್ತವಾಗಿ ಹಂಚಿಕೊಂಡರೆ ಅವರು ನಿಮ್ಮನ್ನು ಹೆಚ್ಚಾಗಿ ಅರ್ಥ ಮಾಡಿಕೊಂಡು ಸಹಕರಿಸಲಿದ್ದಾರೆ. ಇನ್ನು ಈ 2026ರಲ್ಲಿ ಆರೋಗ್ಯ ಪರಿಸ್ಥಿತಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಪಡೆಯಲಿದೆ ಎಂದು ನೋಡೋಣ. ಆರೋಗ್ಯದ ವಿಷಯದಲ್ಲಿ 2026ನೇ ಇಸವಿ ಕನ್ಯಾ ರಾಶಿಯವರಿಗೆ ಎರಡು ರೀತಿಯ ಕೆಲಸ ಮಾಡುತ್ತದೆ. ಒಂದೆಡೆ ಬಲವಾದ ಹೋರಾಟದ ಶಕ್ತಿ, ಮತ್ತೊಂದೆಡೆ ಬುದ್ಧಿವಂತಿಕೆಯಿಂದ ನಿರ್ವಹಿಸಬೇಕಾದ ಒತ್ತಡ.
ಆರನೇ ಮನೆಯಲ್ಲಿ ರಾಹು ಇರುವುದರಿಂದಾಗಿ ಬಹಳಷ್ಟು ಜನರಿಗೆ ಹಳೆಯ ಆರೋಗ್ಯ ಸಮಸ್ಯೆಗಳ ಮೇಲೆ ಸರಿಯಾದ ರೋಗ ನಿರ್ಣಯ, ಸರಿಯಾದ ಡಾಕ್ಟರ್, ಸರಿಯಾದ ಚಿಕಿತ್ಸೆ ಸಿಗುವ ಸಾಧ್ಯತೆ ಇರಲಿದೆ. ವ್ಯಾಯಾಮ ಮಾಡಬೇಕು, ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಬೇಕು ಮತ್ತು ಫಿಟ್ ಆಗಿ ಇರಬೇಕು ಎಂಬ ಬಲವಾದ ಉತ್ಸಾಹ ನಿಮ್ಮಲ್ಲಿ ಉಂಟಾಗುತ್ತಿದೆ. ನಿಮ್ಮಲ್ಲಿರುವ ಹೋರಾಟ ಮನೋಭಾವದಿಂದಾಗಿ ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕೂಡ ನೀವು ಸುಲಭವಾಗಿ ಎದುರಿಸಿ ಹೋರಾಡಬಲ್ಲಿರಿ. ಇನ್ನೊಂದೆಡೆ ಶನಿ ನಿಮ್ಮ ಲಗ್ನದ ಮೇಲೆ ದೃಷ್ಟಿಯನ್ನು ಬೀರುವುದರಿಂದಾಗಿ ಆಯಾಸ, ಕಾಲು ನೋವು, ಕೀಲು ನೋವು, ಬೆನ್ನು ನೋವು ಮುಂತಾದ ಸಮಸ್ಯೆಗಳು ತಲೆದೋರುವ ಸಾಧ್ಯತೆ ಇರಲಿದೆ. ವಿಶೇಷವಾಗಿ ನೀವು ಅತಿಯಾಗಿ ಕೆಲಸ ಮಾಡಿದರೆ ಒತ್ತಡ, ಜವಾಬ್ದಾರಿಗಳು ಮಾನಸಿಕವಾಗಿ ಬಿಗಿದುಕೊಳ್ಳುತ್ತದೆ. ಈ ವೇಳೆಯಲ್ಲಿ ನೀವು ನಿದ್ರೆಯನ್ನು ಮಾಡದೇ ಇರುವುದು ಅಥವಾ ಆತಂಕಕ್ಕೆ ಒಳಗಾಗುವುದು, ಇದರಿಂದಾಗಿ ನೀವು ಆರೋಗ್ಯದಲ್ಲೂ ಕೂಡ ಒಂದಿಷ್ಟು ಏರುಪೇರನ್ನು ನೋಡಲಿದ್ದೀರಿ. ಇನ್ನು 2026ರಲ್ಲಿ ನೀವು ಅಂದರೆ ಕನ್ಯಾ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಯಾವೆಲ್ಲ ರೀತಿಯ ಎಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ತಿಳಿಯೋಣ. 2026ರಲ್ಲಿ 10ನೇ ಮನೆಯಲ್ಲಿ ಗುರು ಇರುವುದರಿಂದಾಗಿ ಅಂತಿಮ ವರ್ಷ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ಗಳು, ಇಂಟರ್ನ್ಶಿಪ್ಗಳು, ಮೊದಲ ಉದ್ಯೋಗದ ಅವಕಾಶಗಳಿಗೆ ಬಲವಾದ ಬೆಂಬಲವೂ ಸಿಗಲಿದೆ. ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ 11ನೇ ಮನೆಯಲ್ಲಿ ಉಚ್ಚ ಗುರು ಇರುವುದರಿಂದಾಗಿ ಇಂಟರ್ವ್ಯೂಗಳು, ಕ್ಯಾಂಪಸ್ ಸೆಲೆಕ್ಷನ್ಗಳು, ಸ್ಕಾಲರ್ಶಿಪ್ಗಳು ಮತ್ತು ಮೆರಿಟ್ ಲಿಸ್ಟ್ಗಳಲ್ಲಿ ಹೆಸರು ಬರಲಿದೆ. ಇದು ನಿಮಗೆ ಅದೃಷ್ಟದ ಸಮಯವೆಂದೇ ಹೇಳಬಹುದು. ಶಿಕ್ಷಕರು, ಗುರುಗಳು ಮತ್ತು ಸೀನಿಯರ್ ವಿದ್ಯಾರ್ಥಿಗಳ ಸಹಾಯವು ನಿಮಗೆ ಅತ್ಯಂತ ಹೆಚ್ಚಿನ ಬೆಂಬಲವನ್ನು ನೀಡಲಿದೆ. ಈ ಸಮಯದಲ್ಲಿ ಸರಿಯಾದ ಮಾರ್ಗದರ್ಶನದಿಂದಾಗಿ ಓದಿಗೆ ಬೇಕಾದ ಸಂಪನ್ಮೂಲಗಳು ಕೈಗೆಟುಕುತ್ತದೆ. ಮುಂತಾದ ಅನುಭವಗಳು ಕೂಡ ಈ ಕಾಲದಲ್ಲಿ ಹೆಚ್ಚಾಗುತ್ತದೆ. ಒಟ್ಟಾರೆ ವಿದ್ಯಾರ್ಥಿಗಳಿಗೆ ಮಿಶ್ರ ಫಲಿತಾಂಶವೂ ಸಿಗಲಿದ್ದು, ಶನಿ ಕಂಟಕ ಶನಿಯಾಗಿ ನಿಮ್ಮ ಮೇಲೆ ಪ್ರಭಾವವನ್ನು ಬೀರುವುದರಿಂದಾಗಿ ಈ ಸಮಯದಲ್ಲಿ ತಾಳ್ಮೆಯುತ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಹನುಮಾನ್ ಚಾಲೀಸವನ್ನು ತಪ್ಪದೇ ಪಠಿಸುವುದು ಬಹು ಮುಖ್ಯವಾಗಿದ್ದು, ಮಂಗಳವಾರ ಮತ್ತು ಶನಿವಾರದಂದು ಆಹಾರ, ಎಳ್ಳು, ಎಣ್ಣೆ ಮತ್ತು ಕಪ್ಪು ಬಟ್ಟೆಯನ್ನು ದಾನ ಮಾಡಿ. ಇದು ನಿಮಗೆ ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ಜೀವನದಲ್ಲಿ ನೋಡುವಂತೆ ಮಾಡಲಿದೆ. ಆರನೇ ಮನೆಯಲ್ಲಿ ರಾಹುವಿನ ಪರಿಣಾಮವನ್ನು ಕಡಿಮೆ ಮಾಡಲು ದುರ್ಗಾದೇವಿಯ ಆರಾಧನೆ ಮಾಡಿದರೆ ಉತ್ತಮ ರೀತಿಯ ಫಲಿತಾಂಶವನ್ನು ಪಡೆಯಬಹುದಾಗಿದ್ದು, ಓಂ ದುಂ ದುರ್ಗಾಯ ನಮಃ ಎಂಬ ಮಂತ್ರವನ್ನು ತಪ್ಪದೇ ಜಪಿಸಿ. ಇನ್ನು ಕೇತುವಿನಿಂದಾಗಿ ಉತ್ತಮ ರೀತಿಯ ಫಲಿತಾಂಶವನ್ನು ಪಡೆಯಲು ಅಡೆತಡೆಗಳನ್ನು ನಿವಾರಿಸಿಕೊಳ್ಳಲು ಗಣೇಶನ ಆರಾಧನೆ ಮಾಡುವುದು, ಗಣೇಶನ ಮಂತ್ರವನ್ನು ಜಪಿಸುವುದು ಅತ್ಯಂತ ಹೆಚ್ಚಿನ ಶುಭ ಫಲಿತಾಂಶವನ್ನು ನೀವು ನೋಡುವಂತೆ ಮಾಡಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.